Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಕುದೀತಾ ಇರೋ ಬಿಸಿನೀರಲ್ಲಿ ಗೋಧಿ ಹಿಟ್ಟು ಹಾಕಿದ್ರೆ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ನೀರನ್ನ ಬಿಸಿ ಮಾಡ್ಕೊಂಬಿಟ್ಟು ನೋಡಿ, ನಾನು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಚಪಾತಿ ಅದಕ್ಕಾಗೋಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟು ಮಾಡ್ಕೊಬೇಕಾಗತ್ತೆ. ಅಂದರೆ ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಸಾಫ್ಟಾಗಿ ನೀವು ಹಿಟ್ಟನ್ನ ಮಾಡ್ಕೊಬೇಕಾಗತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಅಂದರೆ ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಮೆತ್ತಗೂ ಇರಬಾರ್ದು ಫ್ರೆಂಡ್ಸ್. ಆ ಥರ ನೋಡಿಕೊಂಡು ನೀವು ಸ್ವಲ್ಪ ಮೆತ್ತಗೆ ನಾರ್ಮಲಾಗಿ ಮಾಡಿಬಿಟ್ಟು ನೋಡಿ, ಸಾಫ್ಟಾಗಿ ಇದನ್ನು ತುಂಬಾ ಸಾಫ್ಟಾಗಿ ಅಂದರೆ ಒಂದು ನೈಸಾಗಿ ಆಗಬೇಕು. ಆ ಥರ ಚೆನ್ನಾಗಿ ನಾದ್ಕೊಂಬಿಡಿ. ಇದನ್ನು ನಾದ್ಕೊಂಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ನೀವು ಸ್ವಲ್ಪ ನಾದ್ಕೊಬೇಕಾಗತ್ತೆ ಇದನ್ನು. ನೋಡಿ, ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಬೇಕಾಗತ್ತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೋಡಿ, ಎಲ್ಲೂ ಒಂಥರ ಬೇರೆ ಬೇರೆ ಥರ ಇಲ್ದಿರ ತುಂಬಾ ಸಾಫ್ಟಾಗಿ ಆಗೋ ಥರ ಎಲ್ಲ ಕಡೆ ನೀಟಾಗಿ ಇದನ್ನು ನಾದಿಟ್ಕೊಂಬಿಟ್ಟು ನೀವು ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನೋಡಿ ಚೆನ್ನಾಗಿ ಮಸಾಜ್ ಮಾಡಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಹಾಗೆ ಬಿಟ್ಟು ನೀವು ಇದನ್ನು ಏನು ಮಾಡಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಹಾಗೆ ಬಿಟ್ಬಿಟ್ಟಿದ್ದೆ. ಬಿಟ್ಟಿದ್ದಾದಮೇಲೆ ಮತ್ತೆ ಇದನ್ನು ಯಾವ ಥರ ಬಳಸಿದ್ದೀನಿ ಅಂತ ನೋಡಿ, ಸ್ವಲ್ಪ ಹೊತ್ತು ಆದಮೇಲೆ ನಾನು ಇದನ್ನು ಹಿಟ್ಟನ್ನ ನೋಡಿ ಈ ಥರ ಚಪಾತಿ ಹಿಟ್ಟು ಥರ ಇದನ್ನು ಚೆನ್ನಾಗಿ ತಿಕ್ಕೊಬೇಕಾಗತ್ತೆ. ತಿಕ್ಬಿಟ್ಟು ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಹೊರಗಡೆಯಿಂದ ಏನು ತೊಗೊಂಬಂದು ಇದನ್ನು ಮಾಡ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲೇ ಮಾಡಿ ಇದನ್ನು ಇಟ್ಕೊಬೋದು. ನೋಡಿ, ಮಕ್ಕಳಿಗೆ ಈ ಥರ ಫ್ರೆಶ್ಶಾಗಿ ಮಾಡಿಕೊಡ್ಬೋದು ಹೊರಗಡೆಯಿಂದ ತಂದು ಅವ್ರಿಗೆ ಕೊಡೋದಕ್ಕಿಂತ. ನೋಡಿ, ಮತ್ತೆ ಇದಾದಮೇಲೆ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಚಕ್ಲಿ ಮೇಕರ್ ಇದ್ದರೆ ನೀವು ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಬಂದಿರೋದಿರುತ್ತಲ್ವ, ಅದರಲ್ಲಿ ನೀವು ಹಾಕ್ಬಿಟ್ಟು ಇದನ್ನು ಬೇಕಾದರೆ ಫ್ರೆಶ್ ಮಾಡಿ ನೀವು ಡೈರೆಕ್ಟಾಗಿ ಹಾಕ್ಕೊಬೋದು. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಉದ್ದುದ್ದಕ್ಕೆ. ಸ್ವಲ್ಪ ನಾನಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ಉದ್ದುದ್ದಾಗಿ ಕಟ್ ಮಾಡ್ಕೊಬೋದು. ಯಾಕಂದರೆ ನಮ್ಮ ಚಿಕ್ಕ ಮಕ್ಕಳಿರೋದ್ರಿಂದ ಮನೆಯಲ್ಲಿ ಅವ್ರಿಗೆ ತುಂಬ ಉದ್ದ ಅಂದರೆ ಆಗೋದಿಲ್ಲ, ಅದು ಸ್ವಲ್ಪ ಚಿಕ್ಕದಾಗೆ ಮಾಡ್ತಿದ್ದೀನಿ ಅವ್ರು ಎತ್ಕೊಂಡು ತಿನ್ನೋಕ್ಕಾಗೋಷ್ಟು. ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ನೀವೇನು ಮಾಡಬೇಕಂದ್ರೆ ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಚುಮುಕ್ಸ್ಬೇಕಾಗತ್ತೆ. ನೀವು ಇದನ್ನ ತೆಗೆಯೋ ಮುಂಚೆ ಸ್ವಲ್ಪ ಹಿಟ್ಟು ಚುಮುಕ್ಸ್ಬಿಟ್ಟು ಮತ್ತು ಇದನ್ನ ಒಂದೊಂದಾಗೆ ತೆಗೆದು ಅಲ್ಲಿ ಇಟ್ಬಿಡಿ. ಆಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಇದು. ನೀವು ಹಿಟ್ಟು ಚುಮುಕ್ಸಿಲ್ಲ ಅಂದರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ. ನೋಡಿ, ಈ ಥರ ಪೂರ್ತಿ ಎಲ್ಲ ಕಡೆಯಿಂದ ಎಷ್ಟು ಮಾಡಿಟ್ಟಿದ್ದೀವೋ ನಾವು ಅಷ್ಟನ್ನು ನಾನು ಒಂದು ಕಡೆಯಿಂದ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಒಂದೊಂದಾಗಿ ತೆಗ್ದಿಡ್ತಾ ಇದ್ದೀನಲ್ಲ, ಇದೇ ಥರ ನೀವು ಪೂರ್ತಿ ಇದನ್ನು ತೆಗ್ದಿಟ್ಕೊಬೇಕಾಗತ್ತೆ. ತೆಗ್ದಿಟ್ಬಿಟ್ಟು ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ತುಂಬಾ ಸ್ನ್ಯಾಕ್ಸ್ ಟೈಮಲ್ಲಿ ಆಗ್ಬೋದು, ಬ್ರೇಕ್ಫಾಸ್ಟ್ ಟೈಮಲ್ಲಿ ಆಗ್ಬೋದು, ಇದನ್ನು ಮಾಡಿಕೊಟ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ, ಮತ್ತು ಸ್ವಲ್ಪ ಬಿಸಿ ನೀರೊಳಗೆ ನೀರನ್ನ ಕುದ್ಸೋಕ್ಕಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಮೇಲೆ, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಯಾಕಂದರೆ ನಾವು ಸಾಸಸ್ ಎಲ್ಲ ಹಾಕೋದ್ರಿಂದ ಅದರಲ್ಲಿ ಉಪ್ಪು ಇರುತ್ತೆ, ಉಪ್ಪಿನಾಂಶ ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಇದೆಲ್ಲ ಹಾಕ್ಬಿಟ್ಟು ನಾವು ಏನೆಲ್ಲ ಮಾಡಿಟ್ಕೊಂಡಿದ್ವೋ ಅದನ್ನ ಪೂರ್ತಿ ಹಾಕ್ಬಿಡಿ. ನಾನು ಚಿಕ್ಕ ಚಿಕ್ಕದಾಗೆ ಮತ್ತೆ ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ದೊಡ್ಡ ದೊಡ್ಡದಾಗೆ ಇಟ್ಕೊಬೋದು. ಅದಾದಮೇಲೆ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ತೊಲ್ಪ ಸ್ವಲ್ಪ ತರಕಾರಿ ಸಹ ಹಚ್ ಹಚ್ಚಿಟ್ಕೊಂಡಿದ್ದೀನಿ. ಈ ತರಕಾರಿನ ನೀವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಮತ್ತು ಶುಂಠಿನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿರೋದು ಹಾಕ್ಕೊಂಬಿಡಿ. ಅದಾದ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಇದ್ರ ಜೊತೆ ನಾನು ಸ್ವಲ್ಪ ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆಯೇ ಇಲ್ಲ. ಇದ್ರ ಜೊತೆಗೆ ನಾನು ಸ್ವಲ್ಪ ತರಕಾರಿ ಹಾಕ್ಕೊಳ್ತಾಯಿದ್ದೀನಿ, ಬೀಟ್ರೂಟ್ ಮತ್ತು ಕ್ಯಾರೆಟು. ನಿಮ್ಮ ಮನೇಲಿ ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್ ಸಹ ನೀವು ಆ್ಯಡ್ ಮಾಡ್ಕೊಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಏನು ಮಾಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು, ತುಂಬ ಹೈ ಫ್ಲೇಮಲ್ಲಿ ಏನು ಇಟ್ಕೊಂಡಿಲ್ಲ. ಮೀಡಿಯಮಾಗಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಆದರೆ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಅಷ್ಟು ಕುಕ್ ಆಗಬೇಕು ಅದು ತರಕಾರಿ. ಅಷ್ಟೊತ್ತವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ಇಲ್ಲ, ಒಂಚೂರು ಉಪ್ಪು ಹಾಕ್ಕೊಳ್ತೀನಿ. ಯಾಕಂದರೆ ಸಾಸಸ್ಸಲ್ಲೆಲ್ಲ ಉಪ್ಪಿರೋದ್ರಿಂದ ನಾವು ಜಾಸ್ತಿ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಸಾಸೆಲ್ಲ ಬಳಸ್ಕೊತೀನಿ ನಾನು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡಿ ಇದನ್ನು. ನೋಡಿ, ಸ್ವಲ್ಪ ಒಂದು ಮುಕ್ಕಾಲು ಭಾಗ ಅಷ್ಟು ಬೇಯೋವರೆಗೆ ತರಕಾರಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಾಡಿದ್ದಾದಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಗಲೇ ನಾವು ಬಿಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ನೀರೆಲ್ಲ ಶೋಧಿಸ್ಬಿಟ್ಟು ತಣ್ಣೀರು ಬಿಟ್ಟು ಮತ್ತೆ ನೀವು ಶೋಧ ಶೋಧಿಸ್ಕೊಬೇಕಾಗತ್ತೆ. ಶೋಧಿಸ್ಕೊಂಬಿಟ್ಟು ನೀವು ಒಂದು ಹತ್ರ ಇಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ಅದನ್ನು ಬಿಸಿನೀರಿಗೆ ಹಾಕುವಾಗೂ ಅಷ್ಟೇ ನೀವು ಎಣ್ಣೆ ಹಾಕಿ ಹಾಕಬೇಕು, ಇಲ್ಲಾಂದರೆ ಒಂದಕ್ಕೊಂದು ಅಂಟುತ್ತೆ. ಸ್ವಲ್ಪ ಎಣ್ಣೆ ಅದಕ್ಕೆ ಹಾಕಿಬಿಟ್ಟು ಮತ್ತೆ ಬಿಸಿನೀರು ಹಾಕಿದ್ರೆ ಅದನ್ನು ಮತ್ತು ಸ್ವಲ್ಪ ಒಂದು ನಾಲ್ಕೈದು ನಿಮಿಷ ನೀವು ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮತ್ತು ನೀವು ಅದನ್ನು ನೀರೆಲ್ಲ ಬಿಸಿ ನೀರು ತೆಗೆದುಬಿಟ್ಟು ಮತ್ತು ತಣ್ಣೀರು ಹಾಕಿ ಮತ್ತು ತಗ್ ಆ ನೀರು ತೆಗೆದುಬಿಟ್ಟು ನೀವು ಒಂದು ಪ್ಲೇಟಲ್ಲಿ ಇಟ್ಕೊಬೇಕಾಗತ್ತೆ. ಇದು ಬಿಸಿ ಆಗೋಷ್ಟೊತ್ತಿಗೆ ನಾವು ಆ ಕೆಲಸನ ಮಾಡಿದ್ದಾದಮೇಲೆ ಮತ್ತು ಇದಕ್ಕೆ ಸ್ವಲ್ಪ ಸಾಸಸ್ ಹಾಕ್ಕೊಳ್ತೀನಿ. ನಾನು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸಿಜ್ವಾನ್ ಸಾಸ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೋಯಾ ಸಾಸ್ ಸ್ವಲ್ಪ ಮತ್ತು ಚಿಲ್ಲಿ ಸಾಸ್ ಹಾಕ್ಕೊಳ್ತೀನಿ. ಮತ್ತು ತುಂಬ ನಾನು ಖಾರ ಎಲ್ಲ ಹಾಕೋಕ್ಕೋಗಿಲ್ಲ, ಯಾಕಂದರೆ ಚಿಕ್ಕ ಮಕ್ಳಿಗೆ ಕೊಡೋದ್ರಿಂದ ನಾನು ತುಂಬ ಖಾರ ಹಾಕಿಲ್ಲ. ಸ್ವಲ್ಪ ಸೋಯಾ ಸಾಸ್ ಹಾಕಿದ್ದೀನಿ ನೋಡಿ, ಸ್ವಲ್ಪ ಚಿಲ್ಲಿ ಸಾಸ್. ಇದನ್ನೆಲ್ಲ ಸ್ವಲ್ಪ ಒಂದು ಎರಡು ನಿಮಿಷ, ಒಂದು ಎರಡೇ ಎರಡು ನಿಮಿಷ ಬಿಸಿ ಮಾಡಿಕೊಂಡು ಇದ್ರ ಮೇಲೆ ನಾವು ಏನು ಮಾಡಿ ಇಟ್ಕೊಂಡಿದ್ವೋ ಅದು ಗೋಧಿ ಹಿಟ್ಟು, ಅದನ್ನು ಇದಕ್ಕೆ ಹಾಕ್ಕೊಂಬಿಡ್ತೀನಿ. ನೋಡಿ, ಹೊರಗಡೆಯಿಂದ ನೂಡಲ್ಸ್ ಪ್ಯಾಕೆಟೆಲ್ಲ ತೊಗೊಂಬಂದು ಮಕ್ಕಳಿಗೆ ಕೊಡೋದಕ್ಕಿಂತ ಈ ಥರ ನೀವು ಮನೇಲಿ ಮಾಡಿ ಕೊಟ್ಟಿದ್ದಾದರೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ ಫ್ರೆಂಡ್ಸ್. ಮನೇಲಿ ಮಾಡಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಮಕ್ಕಳಿಗೆ ತುಂಬಾ ಹೆಲ್ದಿಯಾಗಿ ಫ್ರೆಶ್ಶಾಗಿ ನೀವು ಮಾಡಿಕೊಡ್ಬೋದು. ನೋಡಿ, ಈ ಥರ ನೀವು ಮಾಡಿಬಿಟ್ಟು ಹೆಲ್ದಿಯಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಇದ್ರ ಮೇಲೆ ಸ್ವಲ್ಪ ಪೆಪ್ಪರ್ನ ನಾನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡಿ ನೀವು ಕೊಡ್ಬೋದು ಮಕ್ಕಳಿಗೆ ಚೆನ್ನಾಗಿ. ನೋಡಿ, ಈ ಥರ ನೀವು ಮಾಡಿಕೊಂಡು ಇಟ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.